ಈಗೇನ್ ಒಳಗ್ ಹೋಕ್ಕಿರೋ ಏನೋ ಕೂದ್ಲಿಲ್ಲ ತೆಲಿಗಿ ಜಗ್ಗ ತಗೊಂಡ್ ಕುಕ್ಕರ್ಸ್ಲ ಮತ್ತ ತಲಿನ ಹೊಡೆದಿರ್ಬೇಕ ಡೈರೆಕ್ಟ್ ಹಂಗ ಮಾಡ್ತಾನೀಗ.
ಏ ಆತು ಬಿಡ್ಲಿ, ಹಂಗ್ಯಾಕ್ ಮಾಡ್ತಿ? ಆತ್ ತಗೋ, ಒಳಗ್ ಹೋಗ್ಕನಿ, ನೀ ಒಳಗ್ ಹೋಗ್ ಮೊದ್ಲ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಹಾ ಹಲೋ ಗಿರ್ಜಕ್ಕ ಹೇಳ. ಹಾ ಹೌದು, ಮನಿ ಮಠ ಬರ್ಲಿ. ಹಾ ತಡಿ ಬಂದ್ ತಡಿ. ಎದಕ್ಕ ಕರೆಯಾಕತ್ತಾಳಿಕಿ ಗಿರ್ಜಕ್ಕ? ಹೋಗೇ ಬರ್ತಾನ ತಡಿ, ಎದಕ್ ಕರೆಯಾಕತ್ತಾಳ ಅಂತ ಹೇಳಿ ಕೇಳಿ ಬರ್ತಾನೆ.
ಊಟಕ್ ಕೊಡ್ಬಾರಲೆ. ಏ ಇಲ್ಲೇ ಇದ್ದಲ್ಲ, ಎಲ್ಲಿ ಹೋದ್ಲಿಕ್ಕಿ? ಅಲ್ಲ ಊಟಕ್ ಕೊಡ್ಬಾರ್ಲೆ ಅಂತ ನಾ ಕರಿಯಾಕ್ ಬಂದನಿ, ಎಲ್ಲಿ ಹೋದ್ಲಪ್ಪ ಈಕಿ? ಮನ್ಯಾಗ ಒಟ್ಟ ನಿಂದ್ರಾಕ ಒಲ್ಲೆ ಅಂತಾಳ್ ನೋಡು, ಬರೇ ಗೆಳತಾರ ಮನಿ ಅಡ್ಡಾಡ್ದ ಮಾಡ್ತಾಳ. ಎಲ್ಲಿ ಹೋದ್ಲ ಏನ ಈಗ?
ಕಲವ
ಬರ್ರಿ ಅಕ್ಕಾರ, ಆಕಿ ಮನ್ಯಾಗಿಲ್ರಿ, ಯಾರ್ದ ಮನೆ ಕಡೆ ಹೋಗಿರ್ಬೇಕ್ ನೋಡ್ರಿ ಅತ್ತಾಗ.
ಯಾರ ಮನಿಗೆ ಹೋಗ್ಯಾಳ್ರಿ ಅನ್ನಾರ?
ಏನನ್ರಿ ಅಕ್ಕಾರ, ನನಗೂ ಗೊತ್ತಿಲ್ಲ ಯಾರ ಮನೆಗೆ ಹೋಗ್ಯಾಳ ಅಂತೇಳಿ ಹೇಳಿನೂ ಇಲ್ರಿ ಆಕಿ. ಒಟ್ಟ ಮನ್ಯಾಗ ಮಾತ್ರ ಇಲ್ರಿ ಆಕಿ, ಅತ್ತಾಗ ಯಾರ್ದಾರ ಮನೆ ಕಡೆ ಹೋಗಿರ್ಬೇಕ್ ನೋಡ್ರಿ. ಯಾಕ್ರಿ ಅಕ್ಕಾರ, ಏನಾರ ಕೆಲಸ ಇತ್ತನ್ರಿ ಅರ್ಜೆಂಟ?
ಹಾ ಇತ್ರಿ ಅನ್ನಾರ, ಕಲ್ಲವನ್ ಕಡೆ ಒಂದೆಟ್ಟು ಕೆಲಸ ಇತ್ತು, ಮತ್ತ ಮನ್ಯಾಗಿಲ್ಲ ಅನ್ನಕತ್ತೀರಿ. ಯಾರ ಮನಿ ಕಡೆ ಹೋಗ್ಯಾಳನ್ರಿ ಆಕಿ? ಹ್ಮ್ ಗಿರ್ಜಕ್ಕಾರ ಮನಿ ಕಡೆ ಅದು ಹೋಗಿರ್ಬೇಕ್ರಿ.
ಏನನ್ರಿ ಅಕ್ಕಾರ, ಏನ್ ಹೇಳಿಲ್ರಿ ಆಕಿ ಎಲ್ಲಿ ಹೊಕ್ಕನಂತ.
ರವಾ ಉಂಡಿವು? ಹೌದ, ರವಾ ಉಂಡಿ ಮಾಡ್ಯಾಳನ್ರಿ ಕಲ್ಲವ?
ಇಲ್ರಿ ಅಕ್ಕಾರ, ಮನ್ಯಾಗೇನ್ ಮಾಡಿಲ್ರಿ, ಅವ್ರ ಅಕ್ಕನ ಮನೆಗೆ ಹೋಗಿದ್ಲಲ್ರಿ, ಅವಾಗ ತಗೊಂಬಂದಾಳ್ರಿ.
ಹೌದನ್ರಿ? ರವಾ ಉಂಡಿ ನೋಡಾಕತ್ರ ಬ್ಯಾಗ್ ನೀರ ಬರಾಕತ್ತವಲ್ಲಪ್ಪ. ಯಾವಾಗ ತಿಂದಿನ ಬಿಟ್ಟನಿ ಅನ್ಸಾಕತ್ತತಿ. ಅನ್ನಾರ್ ಬೇರೆ ಇಲ್ಲೇ ಅದಾರು, ತಿನ್ಲೇನ ಒಂದ್ ತಗೊಂಡು? ಬ್ಯಾಡ ಬ್ಯಾಡ, ಅವ್ರು ಏನು ಅನ್ಕೋತಾರ, ಬ್ಯಾಡ, ನೋಡಿದ್ರೆ ತಿನ್ಬೇಕು ಅನ್ಸಾಕತ್ತತಿ, ಆದ್ರೂ ಏನು ಮಾಡಕ್ ಆಗುದಿಲ್ಲ.
ತಗೋರಿ ಅಕ್ಕಾರ, ತಿನ್ರಿ ಒಂದ್.
ಹ್ಮ್ ಇರ್ಲಿ ಬಿಡ್ರಿ, ಬ್ಯಾಡ್ರಿ ಅನ್ನಾರ, ಪಾಪಕಿ ಮನೆ ಅನ್ನಾರಿಗೆ ತಿನ್ನಾಕಿಟ್ಟಾಳನ್ರಿ, ಇರ್ಲಿ ಬಿಡ್ರಿ ಬ್ಯಾಡ. ಆದ್ರೂ ನೀವು ತಗೋರಿ ತಿನ್ರಿ ಅನ್ನಕತ್ತೀರಿ, ಭಾಳ ಪಾಪ, ಇನ್ನು ಮನಸ್ಸಿಗೆ ಬೇಜಾರ್ ಮಾಡ್ಕೋತೀರಿ. ನೋಡ್ದ ರವಾ ಉಂಡಿ ತಿನ್ನಂದ್ರ ತಿನ್ಲಿಲ್ಲ ನೋಡಕ್ಕಾರ ಅಂತ ಅನ್ಕೋತೀರಿ ಅನ್ನಾರ. ಅದಕ್ರಿ ಒಂದ ಒಂದ್ ತಗೋತೇನ್ರಿ. ಏ ಬಾರಿ ಐತಲ್ಲ ರವಾದುಂಡಿ, ಮಸ್ತಾಗ ನೋಡ್ರಿ, ಬಾರಿ ಮಾಡ್ಯಾಳ ನೋಡ್ರಿ ಕಲ್ಲವ, ಮಸ್ತದ ರೀ ರವಾ ಉಂಡಿ.
ಹೌದನ್ರಿ ಅಕ್ಕಾರ, ತಿನ್ರಿ ತಿನ್ರಿ.
ಬಾರಿ ಆಗ್ಯಾವ್ರಿ ರವಾದುಂಡಿ. ಹಾ ಮಸ್ತ್ ಮಾಡ್ಯಾಳ್ರಿ. ಅಂದ್ರ ಅನ್ನಾರ ನಂಗೆ ರವಾದುಂಡಿ ಅಂದ್ರ ಭಾಳ ಇಷ್ಟ ರೀ. ಹಾ ರವಾದುಂಡಿ ಅಂದ್ರ ನನಗೆ ಪಂಚ ಪ್ರಾಣ್ ನೋಡ್ರಿ. ನಮ್ಮ ಮನ್ಯಾಗ ರೀ ಯಾವ ಉಂಡಿ ಮಾಡ್ರು ತಿನ್ನುದಿಲ್ರಿ ನಾನು. ರವಾದುಂಡಿ ಮಾಡಿರನ್ರಿ ಡೆಬ್ಬಿ ನಾನ ಖಾಲಿ ಮಾಡ್ತೇನ್ರಿ, ಅಷ್ಟ್ ಇಷ್ಟ ರೀ ನಂಗೆ ರವಾದುಂಡಿ ಅಂದ್ರ. ಭಾರಿ ಆಗ್ಯಾವ್ರಿ, ಭಾರಿ ಆಗ್ಯಾವ ನೋಡ್ರಿ ಉಂಡಿ, ಭಾರಿ ಮಾಡ್ಯಾರ ಬಿಡ್ರಿ, ಭಾರಿ ಚಲೋ ಆಗ್ಯಾವ್ರಿ.
ಹೌದನ್ರಿ ಅಕ್ಕಾರ, ತಗೋರಿ ಅಕ್ಕಾರ, ಇನ್ನೊಂದ್ ತಿನ್ರಿ.
ಹ್ಮ್ ಹ್ಮ್ ಇರ್ವಾಲ್ ಬಿಡ್ರಿ, ಪಾಪ ನಿಮಗ್ ಬೇಕಲ್ರಿ ಮತ್ತೆ ಮನ್ಯಾನರಿ ತಿನ್ನಾಕ. ಇರ್ಲಿ ಬಿಡ್ರಿ, ಒಂದ್ ತಿಂದೇನಲ್ರಿ ಈಗ. ಹ್ಮ್ ಆದ್ರೂ ಇನ್ ಒಂದೇ ತಗೋತೇನ್ರಿ. ಪಾಪ ನೀವು ಇಷ್ಟ ಹೇಳಾಕತ್ತೀರಿ, ಮತ್ತೆ ತಿನ್ರಂದ್ರು ತಿನ್ಲಿಲ್ಲ ನೋಡು, ನಮ್ಮ ಮನ್ಯಾಗ ಏನು ತಿನ್ನುದಿಲ್ಲ ಅಂತ ಹೇಳಿ ಅನ್ಕೋಬಾರ್ದಲ್ರಿ ನೀವು. ಒಂದೇ ತಗೋತೇನ್ ತಡ್ರಿ. ಯಾಕ ವಾಸನೆ ಬಂದಂಗ ಆಗಾಕತ್ತಲ್ಲ ಇದು ಉಂಡಿ? ಏ ಇಲ್ಲ ಇಲ್ಲ, ಚಲೋ ಐತಿ ವಾಸನಿ, ಎಲ್ಲೇ ಏನ್ ವಾಸನಿಲ್ಲ ಏನಿಲ್ಲ, ಚಲೋ ಅದಾವು, ಮಸ್ತಾಗ್ಯಾವು. ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಯಾರ, ಬಾಯಾಗ ಸಿಗಾಕತ್ತವು, ಬಾರಿ ಆಗ್ಯಾವ ರವಾದುಂಡಿ. ನೀವೇನ ಅನ್ರಿ, ನಾನು ಕಲ್ಲೋಗ ನೂರು ರೂಪಾಯಿ ಕೊಟ್ಟಿಂದ ಭಾರಿ ಚಲೋ ಆಗೈತೆ ನನಗೆ. ಅಂದ್ರೆ ಆಕಿ ಮನೆಗೆ ರೊಕ್ಕ ಕೇಳ್ಬೇಕಂತ ಎದಕ್ರ ಬರ್ತೇನೆ, ಏನಾರ ಒಂದು ತಿನ್ನಾಕ ಸಿಕ್ಕ ಬಿಡ್ತೈತಿ. ಅದು ಮತ್ತು ಮನ್ಯಾಗ ಮಾಡಿದ ರೊಟ್ಟಿ ಪಲ್ಯ ಅಂತ ಅದಲ್ಲ, ಸ್ಪೆಷಲ್ ಸ್ಪೆಷಲ್ ಐಟಮ್ಗಳು. ಒಮ್ಮೆ ಸೀಕರ್ಣಿ ಕುಡಿದ್ನಿ, ಒಮ್ಮೆ ಗುಲಾಬ್ ಜಾಮೂನ್ ತಿನ್ನಿ, ಈಗ ಇವತ್ತು ರೊಕ್ಕ ಕೇಳರಾತಂತ ಬಂದ್ರೆ ರವಾದುಂಡಿ ಇಟ್ಟಾಳ ಕಲ್ಲವ್ವ. ನೂರು ರೂಪಾಯಿ ಕೊಟ್ಟಿದ್ದೆ ಚಲೋ ಆತ್ ನೋಡಿ, ಎಲ್ಲ ಸ್ಪೆಷಲ್ ಸ್ಪೆಷಲ್ ತಿನ್ನೋದಾಗೈತಿ.
ಏನಾರ ಅಂದ್ರೇನ್ರಿ ಅಕ್ಕಾರ?
ಏ ಇಲ್ರಿ ಅನ್ನಾರ, ತಿನ್ನಾಕತನ್ರಿ ರವಾದುಂಡಿ ತಿನ್ನಾಕತನ್ರಿ, ಮಸ್ತಾಗ್ಯಾವ ನೋಡ್ರಿ.
ಎಷ್ಟು ತಿಂದ್ರು ಇನ್ನೂ ತಿನ್ಬೇಕು ಅನ್ಸಾಕತ್ತಲ್ಲ. ಎರಡು ಉಂಡಿ ತಿಂದ್ರು ಸಾಕಾಗವಲ್ದು, ಇನ್ನ ತಿನ್ಬೇಕು ಅನ್ಸಾಕತ್ತತಿ. ಆದ್ರೂ ಬ್ಯಾಡ, ಅನ್ನಾರ ಇಲ್ಲೇ ನಿಂತಾರ, ಮತ್ತು ನನ್ನ ಬಗ್ಗೆ ಏನಾರ ತಿಳ್ಕೊಂಡ್ರಂದ್ರ ಬ್ಯಾಡ ಬ್ಯಾಡ, ಸುಮ್ಮನೆ ಎದ್ದು ಹೋಗುನು. ಎದ್ದು ಹೋಗಾಕ ಮನಸ್ಸು ಆಗವಲ್ದು, ಆದ್ರೂ ಬ್ಯಾಡ. ಹ್ಮ್
ಈ ಜಯಕಾರ್ಗಿನ್ನ ಸಾಕಾಗಿಲ್ಲ ಎರಡು ಉಂಡಿ ಮತ್ತು ಪ್ಲೇಟ್ ಕಡೆನ ನೋಡ್ಕೋತ ಕುಂತಾರ. ಪಾಪ ಸಾಕಾಗಿಲ್ಲ ಕಾಂತತಿ. ಹ್ಮ್ ರವಾದ ಉಂಡೆ ಅಂದ್ರ ಪಂಚ ಪ್ರಾಣ ಅಂದ್ರ ಪಾಪ ಅವೆಲ್ಲಿ ಸಾಲ್ಬೇಕು. ಇನ್ನೊಂದೆರಡು ತಗೋ ಅಂತಂತಡಿ. ಅಕ್ಕಾರ ತಗೋರಿ ತಿನ್ರಿ ಇನ್ನೊಂದೆರಡು.
ಬ್ಯಾಡ್ ಬಿಡ್ರಿ ಅನ್ನಾರ, ಪಾಪ ನಿಮ್ಗೂ ಬೇಕಲ್ರಿ ಮನೆಯನ್ನಾರ್ಗೆ. ಬ್ಯಾಡ್ ಬಿಡ್ರಿ, ಯಾರು ತಿಂದೇನಲ್ರಿ ಸಾಕ್ರಿ.
ಅಯ್ಯೋ ಇಲ್ ತಗೋರಿ ಯಾಕಾರ, ನಾವು ತಿಂದೇವ್ರಿ ಇಷ್ಟು ದಿನನ. ಹಾ ತಗೋರಿ ಅಕ್ಕಾರ ಇನ್ನೊಂದೆರಡು ತಿನ್ರಿ. ಅದಾವ್ ತಗೋರಿ ಒಳಗಿನ್ನ ಡೆಬ್ಬ್ಯಾಗ ತಗೋರಿ ನೀವು ತಿನ್ರಿ.
ಹ್ಮ್ ಬ್ಯಾಡ್ ಬಿಡ್ರಿ ಅನ್ನಾರ, ಪಾಪ ನಿಮಗೂ ಬೇಕಲ್ರಿ, ಇರ್ಲಿ ಬಿಡ್ರಿ ಬ್ಯಾಡ. ಹ್ಮ್ ಆದ್ರೂ ಇಷ್ಟು ಹೇಳಾಕತ್ತೀರಿ, ಮತ್ತೆ ನಾ ತಿನ್ಲಿಲ್ಲ ಅಂದ್ರೆ ನಿಮಗೆ ಬೇಜಾರಾಕತ್ರಿ. ಆತ್ ತಗೋರಿ ಅನ್ನಾರ, ತಿಂತೇನ್ರಿ, ಇನ್ನೊಂದ್ ಎರಡು ಮೂರಷ್ಟ ತಿಂತೇನ್ರಿ. ಆಹಾ ಮಸ್ತ್ ದೊರವ ಉಂಡಿ. ಕಲ್ಲ ನೂರು ರೂಪಾಯಿ ಕೊಟ್ಟಿದ್ದಕ್ಕೂ ವೇಸ್ಟ್ ಆಗಲಿಲ್ಲ. ಹ್ಮ್ ಎಲ್ಲ ಉಪಯೋಗ ಆತು.
ಇವ್ರೇನ ಇವ್ರು ಎಷ್ಟು ಕೊಂಡ ತಿನ್ನಾಕತ್ರು? ಅಲ್ಲ ಪ್ಲೇಟ್ ಖಾಲಿನ ಮಾಡ್ತಾರನ ಅದನ್ನ? ಹ್ಮ್ ಮಾಡಿರ್ ಮಾಡುವಲ್ರು ಬಿಡು. ಮತ್ತೇನ್ ಮಾಡಾಕತ್ತಿನ? ಅಲ್ಲ ಕೈಯಾಗ ಹಿಡ್ಕೊಂಡ್ ತಿನ್ನಾಕ ಕುಂತಾರು. ಬ್ಯಾಡ್ರಿ ಅಕ್ಕಾರ ಕೊಡ್ರಿ ಅನ್ನಕ್ ಬರ್ತತನ. ಇರ್ವಾಲ್ ಬಿಡು, ತಿನ್ವಲ್ರಿ ಪಾಪ. ಮೊದ್ಲ ರವಾ ಉಂಡೆ ಅಂದ್ರೆ ಇಷ್ಟ ಅಂತ ಹೋಗ್ಲಿ ಬಿಡು.
ಆಹಾ ಹೊಟ್ಟೆ ತುಂಬುತ್ತ. ಅಣ್ಣಾರ ಕಲ್ಲವ್ ಬರೋದಿನ ಲೇಟ್ ಆಕತ್ತನ್ರಿ?
ಏನನ್ರಿ ಅಕ್ಕಾರ, ನನಗೂ ಏನ್ ಹೇಳಿಲ್ರಿ ಆಕಿ ಎಲ್ಲಿ ಹೊಕ್ಕನಿ ಏನು ಅಂತ ಹೇಳಿ. ಯಾವಾಗ ಬರ್ತಾಳ ಏನರಿ? ಬರ್ಬೋದ್ ತಡ್ರಿ ಅಕ್ಕಾರ, ಕುಂದರ್ರಿ ಬರ್ತಾಳ ಈಗ.
ಹೌದನ್ರಿ ಅಣ್ಣಾರ, ಏನಿಲ್ರಿ, ಅದ ನೂರು ರೂಪಾಯಿ ಕೊಟ್ಟಿದ್ನಲ್ರಿ ಆಕಿಗೆ, ಆಕಿನ್ನ ಕೊಟ್ಟಿದ್ದೇ ಇಲ್ರಿ ನನಗೆ. ಇದ್ದಾಗ ಕೊಡ್ತೇನೆ ಅಂದಿದ್ಲಾ ರೀ, ಪಾಪ ಮತ್ತೆ ಆಕಿಗೂ ಏನಾರ ಖರ್ಚಿಗೆ ಇರ್ತಾವ ರೀ, ಹಂಗಾಗಿ ಕೊಟ್ಟಿದ್ದಿಲ್ರಿ. ಅದಕ್ಕೆ ಒಂದಿಟ್ಟು ನಂಗೆ ಬೇಕಾಗಿತ್ರಿ, ಈಗ ಕೇಳಾಕಂತ ಬಂದಿದ್ನಿ ರೀ. ಆಕೆ ಇಲ್ರಿ ಮನ್ಯಾಗ.
ಹೌದನ್ರಿ ಜಯಕಾರ, ಇನ್ನ ಕೊಟ್ಟಿಲ್ಲನ್ರಿ? ಕೊಡ್ತೇನೆ ಅಂದಿದ್ಲು ರೀ ಆಕಿ, ಮೊನ್ನೆ ಇಸ್ಕೊಂಡಿದ್ಲು ಕೊಡ್ತೇನೆ ಅಂತ ಹೇಳಿ ನಿಮ್ ರೊಕ್ಕಾನ ಇನ್ನ ಕೊಟ್ಟಿಲ್ಲನ್ರಿ? ಕೋಡ್ ಅಂತ ಹೇಳಿ ನೋಡ್ರಿ ಆಕಿಗೆ, ಏನ್ ಮಾಡ್ಯಾಳ ಏನ. ಹ್ಮ್, ತಡ್ರಿ ಬರ್ತಾಳ ತಡ್ರಿ, ಕೇಳ್ತಾನಕಿನ ಕೊಡ್ತಾಳ ತಡ್ರಿ ಆಕಿನ.
ಹೌದನ್ರಿ ಅಣ್ಣಾರ? ಹೂವ ಹೊಟ್ಟೆ ಯಾಕ ಒಂಥರ ಆಗಾಕತ್ತಿಲ್ಲ ಹೊಟ್ಯಾಗ, ಹೂವ ಹೊಟ್ಟೆ ಕಡೆ ಆಕತ್ತಿಲ್ಲ ಇವ, ಎದಕ್ಕೆ ಹಿಂಗ ಆಗಾಕತ್ತಿದೆ ಹೊಟ್ಟೆ? ಅಲ್ಲ ಆರಾಮ ಇದ್ನಿ ನಾನು. ಯವ್ವ ಬಾಳ್ ನುಸಾಕತ್ತಿಲ್ಲ ಇವ ಹೊಟ್ಟೆ. ಅಣ್ಣಾರ ನಾನು ಕೇಳ್ತಂತ ತಗೋರಿ ಆಕಿನ, ಮತ್ತೆ ಸಂಜೆಗೆ ಬರ್ತಂತ ತಗೋರಿ ನಾನು. ಹೊಕೆನ್ ತಡ್ರಿ ನಾನು.
ಏ ತಡ್ರಿ ಯಾಕಾರ ಬಂದ ಬಿಟ್ಟಿರಿ. ನಾನು ಕೋಡ್ ಅಂತ ಹೇಳಿ ಕೊಟ್ಟಿದ್ನಿರಿ ಆಕಿ ಕೈಯಾಗ ನೂರು ರೂಪಾಯಿ. ನಿಮ್ ರೊಕ್ಕ ಕೋಡ್ ಅಂತನ ಕೊಟ್ಟಿದ್ನಿರಿ ನಾನು. ಪಾಪ ನೀವರ ಎಷ್ಟಂತ ಮನಿಗೆ ಎಡ್ತಾ ಹಾಕ್ಬೇಕ್ರಿ, ಅದಕ್ಕ ಕೊಟ್ಟಿದ್ನಿರಿ ನಾನು. ನಿನಗ ನಿಮಗ ಕೊಡ್ತೇನೆ ಅಂದಾಕಿ ಏನ್ ಮಾಡ್ಯಾಳನ್ರಿ ಒಂದ್ ರೊಕ್ಕ. ತಡ್ರಿ ಬಲ್ ತಡ್ರಿ, ಕೇಳೇ ಬಿಡ್ತಾನ ತಡ್ರಿ, ಈಗ ಕೇಳೇ ಬಗೆನ ಹರಿಸ್ತಾನ ತಡ್ರಿ ಇದನ್ನ. ಬರೀ ಹಿಂಗ ಮಾಡ್ತಾಳ್ರಿ ಯಾಕಾರ, ಅವ್ರದ್ದು ಕೊಡ್ಬೇಕು ಇವ್ರದ್ದು ಕೊಡ್ಬೇಕು ಅಂತೇಳಿ ರೊಕ್ಕ ಇಸ್ಕೋತಾಳ್ರಿ ನನ್ನ ಕಡೆ. ಅವ್ರದ್ದು ಕೊಟ್ಟಿರ್ದಿಲ್ರಿ, ಎದಕ್ಕೆ ಬಳಸ್ತಾಳ ಏನ. ತಡ್ರಿ ಇವತ್ತು ಕೇಳೇ ಬಿಡ್ತಾನ ತಡ್ರಿ ಆಕಿನ.
ಯವ್ವ ಹೊಟ್ಟೆ ಬಾಳ ಕಡೆ ಆಗತ್ತಿಲ್ಲ ಇವ ಹೊಟ್ಟೆ, ಏನಾತ ನನ್ನ ಹೊಟ್ಟಿಗೆ? ಹ್ಮ್ ಅಣ್ಣಾರ ಆಮೇಲೆ ಕೇಳೋನ್ ತಗೋರಿ, ಸಂಜೆಗೆ ಬರ್ತಂತ ತಗೋರಿ ನಾನು, ಅವಾಗ ಕೇಳುವಂತೆ. ಈಗ ಒಂದ್ ಈಟ ಅರ್ಜೆಂಟ್ ಐತಡ್ರಿ, ನಾ ಹೊಕ್ಕನಿ.
ಅಯ್ಯೋ ಜಯಕಾರ ತಡೀರಿ, ಹಂಗೆಲ್ಲ ಆಗುದಿಲ್ರಿ ಅದು. ಹಾ ಸಂಜಿಕ ನನಗ ನೆನಪ ಆಗುದಿಲ್ಲ ತಡ್ರಿ. ಈಗ ಬ- ಹೆಂಗಿದ್ರು ನೀವು ಬಂದ ಬಿಟ್ಟಿರಿ, ಒಂದ್ ಸ್ವಲ್ಪ ಕುಂದ್ರಿ, ಬರ್ತಾ ತಡ್ರಿ. ಈಗ ಎಷ್ಟೋ ತೊಕ್ಕಾಳ್ರಿ ಆಕಿ, ಇಲ್ಲೇ ಬರ್ತಾ ತಡ್ರಿ. ಈಗ ಕೇಳೇ ಬಿಡ್ತೇನ್ರಿ ಆಕಿನ. ನೂರು ರೂಪಾಯಿ ಇಸ್ಕೊಂಡಾಳ್ರಿ, ಕೊಡ್ತಾನೆ ನಿಮ್ದು ಅಂತೇಳಿ ನಿಮ್ಮ ಹೆಸರು ಹೇಳಿ ಇಸ್ಕೊಂಡು ಏನ್ ಮಾಡ್ಯಾಳ ಏನ. ತಡ್ರಿ ಇವತ್ತು ಹಾಗೆ ಬಿಡ್ಲಿ ತಡ್ರಿ, ಅದು ಕೇಳೇ ಬಿಡ್ತಾನ ತಡ್ರಿ ಈಗ.
ಯವ್ವ ಹೊಟ್ಟೆ ಭಾಳ ನುಸಾಕತ್ತಿಲ್ಲ ಇದು. ಅಣ್ಣಾರ ನಾ ಸಂಜಿಗ್ ಬರ್ತೇನೆ ತಗೋರಿ, ಈಗ ಬ್ಯಾಡ್ರಿ ಅಣ್ಣಾರ, ಒಂದಿಟ ಅರ್ಜೆಂಟ್ ಐತಡ್ರಿ, ನಾ ಬರ್ತೇನೆ ತಗೋರಿ ಸಂಜಿಕ.
ಅಯ್ಯೋ ಬ್ಯಾಡ್ರಿ ಅಕ್ಕಾರ, ನಾ ಹೇಳುದು ಕೇಳ್ರಿ. ಹ್ಮ್ ಸಂಜಿಕಂದ್ರ ಆಗುಲ್ರಿ ಅದು. ಈಗ ಈಗ ಬಗೆ ಹರಿಸ್ಬಿಡ್ಬೇಕ್ರಿ ಅದನ್ನ, ಏನಾರ ಸಮಸ್ಯೆ ಇದ್ರ. ತಡ್ರಿ ಎರಡ ಮಿನಿಟ್ ತಡ್ರಿ, ಬಂದ ಬಿಡ್ತಾಳ ತಡ್ರಿ. ಈಗ ಎಲ್ಲಿ ಯಾರ ಮನಿಗೆ ಹೋಗ್ಯಾಳ ಕುಂದ್ರಾಕ ಬರ್ತಾ ತಡ್ರಿ.
ಅಯ್ಯೋ ಅಣ್ಣಾರ, ಕಲ್ಲವ ಯಾವಾಗ ಬರ್ಬೇಕ್ರಿ ಮನಿಗೆ? ಯಾರ್ದ ಮನಿಗೆ ಕುಂದ್ರಾಕ್ ಬೇರೆ ಹೋಗ್ಯಾಳಂತೀರಿ, ಮಾತ್ ಹಚ್ಕೊಂಡ್ ಕುಂತ್ಲ ಅಂದ್ರ ಸಂಜಿಕರ ಏಕ್ ಬರುದು, ನನಗ ಆಗುದಿಲ್ರಿ ಅಲ್ಲಿ ಮಠ ತಡ್ಕೋಕ. ಬರ್ತಾನ ತಡ್ರಿ, ಸಂಜೆಗ್ ಬರ್ತಾನ ತಗೋರಿ, ನಾ ಈಗ ಮೊದ್ಲು ಹೋಗ್ಬೇಕ್ರಿ, ಅರ್ಜೆಂಟ್ ಐತ್ರಿ ನಂದು.
ಅಕ್ಕಾರ ತಡ್ರಿ, ಬಗೆ ಹರ್ಸುನ್ ತಡ್ರಿ ನೂರು ರೂಪಾಯ್ದು. ಅಯ್ಯಯ್ಯೋ ಹೋಗೇ ಬಿಟ್ರಪ್ಪ ಅವ್ರು. ಇವ್ರಿಗೇನಾತೊಮ್ಮಿ ನಮ್ಗಿಲ್ಲ ಹಿಂಗ್ಯಾಕ್ ಹೋದ್ರಿ ಇವ್ರು?
ಯವ್ವ ಹೊಟ್ಟೆ ಮೊದ್ಲು ಪೇಕಾನಿಗೆ ಹೋಗ್ಬೇಕು. ಯವ್ವ ಈಗ ಸಮಾಧಾನ ಆತ್ ನೋಡು. ಯವ್ವ ಏನ್ ಹೊಟ್ಟೆ ಕಡಿತಾ ಯವ್ವ, ಹಂಗ ಯಾಕ ಆತನ ಒಮ್ಮೆ ನಮ್ಗಿಲ್ಲ ನನಗ. ಅಯ್ಯಯ್ಯ ನೀರ ತಗೊಂಡ್ ಬಂದಿಲ್ಲಲ್ಲ. ಏ ಯಾರದ ಅದಿರನ ಹೊರಗ? ಏ ಯಾರದಿರಿ? ಯಾರದಿರಿ ಹೊರಗ? ಓ ಅನ್ರಂದಿಟ ಯಾರದಿರಿ?
ಹಿಂಗ್ಯಾಕ್ ಚೀರಾಡಕತ್ತಾಳಿಕಿ? ಎಲ್ಲಿ ಅದಾಳು?
ಯಾರದಿರ್ ಹೊರಗ? ಓ ಅನ್ರೆ ಯಾರದ ಒಬ್ರು.
ಎಲ್ಲಿ ಅದಿಯವಲ್ಲಿ ನೀನು? ಹಂಗ್ಯಾಕ್ ಚೀರಾಡಕತ್ತಿ? ಎಲ್ಲಿ ಅದಿ?
ಏರಿ ಇಲ್ಲದನಿ, ಪೇಕಾನ್ಯಾಗದನಿ, ಒಂದಿಟ ಬರ್ರಿ ಇಲ್ಲಿ.
ಯಾ ಚೀಚಿ, ಏ ಪೇಕಾನ್ಯಾಗ ಇದ್ಕೊಂಡು ಹಂಗ್ಯಾಕ್ ಚೀರಾಡಕತ್ತಿಲೇ?
ಅಯ್ಯ ಅಲ್ಲೇ ನಿಂತ ಕೇಳ್ತಿರಲ್ಲ, ಇತ್ತಾಗ ಒಂದಿಟ ಮುಂದಕ್ಕೆ ಬಂದು ಕೇಳ ಬರ್ರಿಲ್ಲ, ಚೀರ್ ಬ್ಯಾಡ್ರಿ, ಬರ್ರಿಲ್ಲ ಒಂದಿಟ ಮುಂದಕ್ಕ.
ಯಾಕಲೇ ಹಂಗ್ಯಾಕ್ ಚೀರಾಡಕತ್ತಿ? ಏನಾತ್ ನಿನಗ?
ಏರಿ ಅಲ್ಲೇ ಬಕೆಟ್ ತುಂಬೈತಲ್ಲ, ನೀರ್ ತುಂಬಿದ ಬಕೆಟ್ ಐತಲ್ಲ, ಒಂದಿಟ ಬಕೆಟ್ ಕೊಡ್ರಿ.
ಯಾಕೋಲೆ?
ಏ ಪೇಕಾನಿ ನೀರ್ ಎದಕ್ಕೆ ಕೇಳ್ತಾರು? ನೀರ್ ಕೊಡ್ರಿ, ನೀರ್ ತರುಲೆ ಹಂಗ ಬಂದನಿ.
ಚೇ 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 ಚೇ, ಸಣ್ಣ ಹುಡುಗಂದೆ ನೀನು, ಏನ್ ಮಾಡ್ತಿ ನೀನು? ಪೇಕಾನಿಗಾರ ನೀರ್ ತಗೊಲೆ ಹಂಗ ಹೊಕ್ಕಾರನ್ಲೇ?
ಅಯ್ಯೋ ಎಷ್ಟು ಪ್ರಶ್ನೆ ಕೇಳ್ತಿದ್ದೀರಿ ನೀವು, ಹೊಟ್ಟೆ ಕಡೆ ಆಕತ್ತಿತ್ ನಂದು, ತಡ್ಕೊಳಕ್ ಆಗ್ಲಿಲ್ಲ, ಅದಕ್ಕೆ ಹಂಗ ಬನ್ನಿ. ಕೊಡ್ರಿ ಒಂದಿಟ ಬಕೆಟ್, ಕೈಗೇನು ರಕ್ಕತನ, ಕೈಗೆ ಸವಿತತನ, ಕೊಡ್ರಿ. ಕೊಟ್ರನ ತುಂಬಿಟ್ಟದ ಬಕೆಟ್ ಒಂದಿಟ್ ಕೊಡಾಕ್ ಹೆಂಗ ಮಾಡ್ತೀರಿ? ಅದಿರನ ಇಲ್ಲ ಕೊಡ್ರದನ ಒಂದಿಟ ಬಕೆಟು.
ಹ್ಞೂ ಹ್ಞೂ ಆತ ಕೊಡ್ತಾನಿ, ಚೀರ ಬೇಡ, ಎಷ್ಟು ಚೀರ್ತಾಳ ನೋಡು.
ಯವ್ವ ಈಗ ಸಮಾಧಾನ ಆತ. ಯಾ ಪರಿ ಹೊಟ್ಟೆ ಕಡಿತಂದಿ, ನಾ ಏನ್ ಭೂಮಿ ಮೇಲೆ ಬದುಕ್ತಾನೆ ಇಲ್ಲ ಅನಿಸ್ಬಿಟ್ಟಿತಿವತ್ತ, ಆ ಪರಿ ಹೊಟ್ಟೆ ಕಡಿತ. ಅವ್ವ ಸಮಾಧಾನ ಆತ ಈಗ.
ಏನಾಗಿತ್ಲೆ ನಿನಗ, ಹಿಂಗ್ಯಾಕ್ ಮಾಡಾಕತ್ತಿ?
ನನಗ ನನಗೇನಾಗಂದ್ರಿ, ಆರಾಮ ಅದನ್ ನಾನು, ಒಂಚೂರು ಹೊಟ್ಟೆ ಕಡೆ ಆಕತಿ ತಟ್ಟ. ಹ್ಮ್ ಈಗೆಲ್ಲ ಆರಾಮ ಅದನಿ. ಊಟ ಮಾಡಿದ್ರೇನ ನೀವು?
ಇಲ್ಲಲೇ ಇನ್ನ ಮಾಡಿಲ್ಲ, ಊಟಕ್ಕ ಹಚ್ಚ ಕೊಟ್ಟಿಲ್ಲ ನೀನು. ಆ ಎಲ್ಲಿ ಹೋಗಿದ್ದೆ ಏನ ಇಟ್ಟೋತನ ಹರಗ್ಯಾಡಕ, ಈಗ ಬಂದು ಊಟ ಮಾಡಿದ್ರ ಅಂತ ಕೇಳ್ತಿಯಲ್ಲ, ಊಟಕ್ಕೆ ಹಚ್ಚ ಕೊಟ್ಟಿಲ್ಲ ನೀನು, ನಾ ಮಾಡಿಲ್ಲ.
ಅಯ್ಯಯ್ಯ ಅಡಿಗೆ ಮಾಡಿಟ್ಟು ಹೋಗೇನಲ್ಲ, ಊಟಕ್ಕೆ ನೀಡ್ಕೊಂಡು ಉಣ್ಣಕ್ಕಾಗಿಲ್ಲ ನಿಮಗ? ಏನ್ ಅಡಿಗೆ ಮಾಡಿ ನಾನು ನನ್ನ ಹಿಂಬಾಲ್ ತಗೊಂಡ್ ಹೋಗೇನ ಅವನ ದಬ್ರಿಗಳ್ನ ಎಲ್ಲ ಅಡಿಗೆ ಮಾಡಿ ಇಟ್ಟು ಹೋಗೇನ ಅಡಿಗೆ ಮನ್ಯಾಗ. ಊಟಕ್ಕೆ ನೀಡ್ಕೊಂಡು ಊಟ ಮಾಡಕ್ ಆಗಿಲ್ಲ ಅಂದ್ರ ಏನ್ ಅಕ್ಕಿದ್ದಿತ್ತು ನಿಮಗ? ಆ ಎಲ್ಲ ಅಡಿಗೆ ಅಲ್ಲೇ ಐತೆ ಅಡಿಗೆ ಮನ್ಯಾಗನ, ಆ ಕೈಯಾಗ ಸಿಗ್ತತೆಲ್ಲಾನು. ಊಟಕ್ಕೆ ನೀಡ್ಕೊಂಡು ಊಟ ಮಾಡ್ಬೇಕಪ್ಪ. ಆ ನಾ ಬರಿ ಮಟ ನಾ ಬರು ಮಟಾನು ಹಾಕೋಂತ ಕುಂತಾರ ನೋಡು, ಯಾಕ ನಾ ಹಚ್ಚಿ ಕೊಡಲೆ ತುತ್ತು ಹೋಗುದಿಲ್ಲ ಅಂತ ಅದ್ರೊಳಗ.
ಈಗೇನ್ಲೇ ಊಟಕ್ಕೆ ಹಚ್ಚ ಕೊಡ್ತೀಯ ಒಲ್ಲೆ ನೀನು?
ಆತ ನಡ್ರಿ, ಹಚ್ಚಿ ಕೊಡ್ತಾನಿ.
ಹಾ ಹಚ್ಚ ಕೊಡುಂತ್ಯಾ? ಮೊದ್ಲು ಕೈ ತಕೊಂಡ್ ಬಾ, ಪೇಕಾನಿಂದ ಬಂದ್ ಹಂಗ ಬಂದ್ ನಿಂತಿ ಇಲ್ಲಿ, ಹೋಗ ಕೈ ತಕೊಂಡ್ ಬಾ, ಆಮೇಲೆ ನನ್ಗೆ ಊಟಕ್ಕೆ ಹಚ್ಚ ಕೊಡು, ಹಂಗ ಬರಾಕಬೇಡ ನೀ ಒಳಗ.
ಹ್ಞೂ ಆತ್ ನಡ್ರಿ. ಹೊಟ್ಟೆ ಮತ್ತೆ.
ಗೊತ್ತಿಲ್ಲ. ನಡ್ರಿ ನೀವು ಒಳಗ್ ನಡ್ರಿ, ಬರ್ತಾನೆ ನಡ್ರಿ ನಾ ಒಂದಿಟ.
ಯಾಕ್ಲೆ ಏನಾತು?
ಆ ಏನಿಲ್ಲ, ಬರ್ತಾನೆ ನಡ್ರಿ ನೀವು ಒಳಗ್ ನಡ್ರಿ.
ಏನ್ ತಿಂದಿಲೆ ಅಂತಾದು ಹೊಟ್ಟೆ ನೂಸು ಅಂತಾದು? ಆ ಕಸರಾ ಮುಸ್ರಾ ಏನಾರ ತಿಂದಿದ್ದಿ? ಆರಾಮಿಲ್ಲನ? ದವಾಖಾನಿಗಾರ ಹೋಗುಣ ಬಾ.
ಅಯ್ಯಯ್ಯ, ಕಸರ ಮುಸ್ರ ತಿನ್ನಕ್ ನಾ ದನಾನ ಮನುಷ್ಯಾಳದನ್ ನಾನು, ನನಗೆ ನಾಟು ಗೊತ್ತಾಗುದಿಲ್ಲನ? ಏನಾರ ಮಾತಾಡ್ತಾರ, ಸುಮ್ಮನೆ ನಡ್ರಿ ನೀವು ಒಳಗ, ಬರ್ತಾನೆ ನಾನು. ಅಯ್ಯಪ್ಪ, ಈಗ ಸಮಾಧಾನ ಆತ.
ಕೈ ತಕೊಂಡ್ ಬಾರಲ್ಲೇ ನೀ ಸ್ವಚ್ಛಗೆ ಸೋಪ್ ಹಚ್ಕೊಂಡು ಹಂಗ ಬರಾಕ ಬೇಡ ಒಳಗ ಊಟ ಹಚ್ಕೊಡಾಕ.
ಅಯ್ಯಯ್ಯ, ಇವ್ರೊಬ್ರ ಸಚ್ಚಿದ್ದಾರ. ಹ್ಞೂ, ಸಚ್ಚಗೆ ಸೋಪ್ ಹಚ್ಕೊಂಡು ತೊಳ್ಕೊಂಬರ್ಬೇಕಂತ. ಹ್ಮ್, ದಿನಾ ಜಾಕ ಮಾಡುದಿಲ್ಲ, ಮತ್ತೆ ನನಗ ಸಚ್ಚಿಗೆ ಅಂತಾರ. ಹ್ಮ್, ಎರಡು ದಿನಕ್ಕೊಮ್ಮೆ ಜಾಕ ಮಾಡ್ಕೊಂತ ನನಗೆಲ್ಲ ಗೊತ್ತೈತೆ, ಹೋಗ್ರಿ. ಕೈ ತಕೊಂಬರ್ದಿಲ್ಲ ನಾನು. ಸೋಪ್ ಇಟ್ಟಿದ್ನಲ್ಲಿ ಇಲ್ಲಿ ಎಲ್ಲಿ ಹೋತ ಇವ? ಅದು ಹಿತ್ತಲ್ದಾಗ ಏನು ಇಡಂಗಿಲ್ಲ ನೋಡು, ಇಲ್ಲೇ ಇಟ್ಟಿದ್ನಿ ಸೋಪು. ಯಾವ್ಯಾಕೆ ಬಿಡಾಡಿ ಕೈಯಾಗ ತಗೊಂಡ್ ಹೋಗ್ಯಾಳನ. ಇವ ಮತ್ತೆ ಹೊಟ್ಟೆ ಕಡೆ ಆಗತ್ತಿಲ್ಲ ನಂದು.
ಆ ತಂದೆ ಕೈ ತಕ್ಕೊಂಡೆನ ಬರ್ತೀಯನ ಇವತ್ತ?
ನಾ ಬರ್ತೇನೆ ನಡ್ರಿ, ನೀವು ಒಳಗಾರ ಹೋಗ್ರಿ, ನನ್ನ ಕರ್ಕೊಂಡ ಒಳಗ್ ಹೋಗಾರ್ನ. ಬರ್ತೇನೆ ನಡ್ರಿ ನಾನು. ಇವ ಹೊಟ್ಟೆ ಏನ್ ಹೊಟ್ಟೆ ಕಡೆ ಆಗತ್ತತೆ ಇವ ಇವತ್ತು.
ಮತ್ತ ಬೇಕಾ ನೀ ಹೋದೆ ಅಲ್ಲಿ? ಏನಾಗೈತ್ಲೇ ನಿನಗ್ ಹೊಟ್ಟಿಗೆ ಇವತ್ತ?
ನನಗೇನ್ ಆಗಂದಿ, ಒಂಚೂರು ಹೊಟ್ಟೆ ಕಡೆ ಆಕತತಿ. ನಡ್ರಿ ನೀವು ಒಳಗ್ ಬನ್ನಿ. ಅಯ್ಯಪ್ಪ, ಈಗ ಸಮಾಧಾನ ಆತ.
ಆತ ಮುಗಿತಾ ನಿಂದೆಲ್ಲ? ಪೇಕಾನಿಗೆ ಹೋಗುದ್ ಮುಗಿತಾ? ಮುಗ್ದಿದ್ರ ಕೈ ತಕ್ಕೊಂಡು ಒಳಗ್ ಬಾಯ್ನ.
ಈಗೇನು ನನ್ನ ಕರ್ಕೊಂಡ ಒಳಗ್ ಹೋಗಾರ್ನ ನೀವು? ಯಾಕ ನಾ ಬರಲೇ ಹೋಗುದಿಲ್ಲ ಒಳಗ? ಏನು ಶಪದ ಗಿಪದ ಮಾಡಿರ್ನ? ನನ್ ಹೆಂಡತಿ ಕರ್ಕೊಂಡ ಒಳಗ್ ಹೋಗ್ಕನಿ, ಇಲ್ಲ ಅಂದ್ರೆ ಹಿತ್ತಲ್ದಾಗ ನಿಂದಿರ್ತಾನ ಇವತ್ತಂತ. ಯವ್ವ, ಮತ್ತೊಟ್ಟ ಕಡೆ ಆಕತ್ತಿ.
ಲೇ ಲೇ ಏನಾಗೈತ್ಲೆ ನಿನಗ? ಮತ್ತೆ ಹೋದೆಲ್ಲಿ? ನಾಲ್ಕನೇ ಸತ ಲೇದು ನಾ ಇಲ್ಲಿ ನಿಂತಿಂದ. ಏನಾಗೈತ್ಲೆ ನಿನ್ ಹೊಟ್ಟಿಗೆ? ಎದಕ್ ಹಿಂಗ ಅಡ್ಡಾಡಕತ್ತಿ ಪೇಕಾನಿಗೆ?
ಇಲ್ಲಿ ಎನಸ್ಕೊಂತ ನಿಂತಿರ್ನ ನಾಲ್ಕನೇ ಸತ ಐದನೇ ಸತ ಅಂತೇಳಿ. ಮೊದ್ಲ ನಾನು ಹೊಟ್ಟೆ ಕಡೆ ಸಂಕಟದಾಗದನಿ, ಮತ್ತೆ ನನಗೆ ಎನಿಸೆ ಹೊಟ್ಟೆ ಉರ್ಸಾಕತ್ತಾರ. ನಾಲ್ಕು ಸತ ಆತು, ಐದ್ ಸತ ಆತು ಅಂತೇಳಿ. ಈಗ ಎನಸ್ಕೊಂತ ಇಲ್ಲೇ ನಿಂದಿರ್ತಿರೋ ಏನು ಒಳಗ್ ಹೊಕ್ಕಿರೋ ಇಲ್ಲ ನೀವು?
ಹ್ಞೂ ಆತ ಆತ, ನಾ ಒಳಗ್ ಹೊಕ್ಕನಿ, ನೀ ಒಳಗ್ ಹೋಗ್ ಮೊದ್ಲ.
ಇವ ನನ್ನ ಹೊಟ್ಟೆ, ಆ ದೇವ್ರೊಬ್ಬವ ನನಗ ಜೋಡ್ ಮಾಡ್ಬೇಕಾ ಇಂಥ ಗಂಡನ? ಇತ್ತಾಗ ಶಾನ್ಯಾಗ ಶಾನನು ಅಲ್ಲ, ಇತ್ತಾಗ ದಡ್ಡಕ್ ದಡ್ಡನು ಅಲ್ಲ. ಏನು ಜೋಡಾದ ಇವ ನನ್ನ ಗಂಡ, ಏನು ತಲಿ ತಿಂತಾನ ನಂದು. ಇವ ಹೊಟ್ಟೆ, ಈ ಹೊಟ್ಟೊಂದ.
ಎಲೇ ನಾನು ಒಳಗ್ ಹೊಕ್ಕನಿ, ಆದ್ರ ನೀ ಒಳಗ್ ಬರೋ ಮುಂದೆ ಸ್ವಚ್ಛಗೆ ಸೋಪ್ ಹಚ್ಕೊಂಡು ಒಂದ್ ಎರಡ್ ಮೂರ್ ಸತ ಕೈ ತೊಳ್ಕೊಂಡು ಸ್ವಚ್ಛಗೆ ಕೈ ತೊಳ್ಕೊಂಡ್ ಬರ್ಬೇಕಾ?
ಈಗೇನು ಒಳಗ್ ಹೊಕ್ಕಿರೋ ಏನೋ ಕೂದ್ಲಿಲ್ಲ ತೆಲಿಗಿ ಜಗ್ ತಗೊಂಡ್ ಕುಕ್ಕರ್ಸ್ಲ, ಮತ್ತ ತಲಿನ ಹೊಡೆದಿರ್ಬೇಕ ಡೈರೆಕ್ಟ್. ಹಂಗ ಮಾಡ್ತಾನೀಗ.
ಏ ಆತು ಬಿಡ್ಲಿ, ಹಂಗ್ಯಾಕ್ ಮಾಡ್ತಿ? ಆತ್ ತಗೋ ಒಳಗ್ ಹೊಕ್ಕನಿ, ನೀ ಒಳಗ್ ಹೋಗ್ ಮೊದ್ಲ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.